ಕಾಲರ್ ಬ್ಲೌಸ್ ಅತಿ ಸುಲಭದಲ್ಲಿ ನೀವು ಕಲಿಯಬಹುದು. ನಾನು ಈ ದಿನ ಅದನ್ನೇ ಹೇಳ್ಕೊಡ್ತಾ ಇದ್ದೀನಿ. ಓಕೆ,
ನೋಡಿ, ನಾನೀ ದಿನ ಕಾಲರ್ ಬ್ಲೌಸ್ ಅಂತ ಮಾಡ್ತಾ ಇದ್ದೀನಿ. ಇದು ಕಾಲರ್ ಬ್ಲೌಸು ಅಂತಂದರೆ ಇದು ನೆಕ್ ಇರುತ್ತೆ ಇಲ್ಲಿ, ಇಲ್ಲಿಂದ ಈ ರೀತಿ ಹಿಂಭಾಗಕ್ಕೆ ಕಾಲರ್ ಹೋಗುತ್ತೆ. ಇದಕ್ಕೆ ನಾವು ಬೇರೆ ಬೇರೆ ಥರ ಕಾಲರ್ ಕೂಡ ಕೊಡ್ಬೋದು. ಇದು ಹಾಫ್ ಕಾಲರು, ಅರ್ಧದಿಂದನೇ ಸ್ಟಾರ್ಟ್ ಆಗಿ ಈ ರೀತಿ ಕುತ್ಕೊಳ್ಳುತ್ತೆ. ಇಲ್ಲಿಂದ ಬೇಕಾದರೂ ನಾವು ಎಕ್ಸ್ಟ್ರಾ ಕಾಲರ್ ಕೊಡ್ಬೋದು. ಇದು ಫ್ರಾಕುಗಳಿಗೆ ಮತ್ತು ಬ್ಲೌಸ್ಗಳಿಗೆ ಅನ್ವಯಿಸುತ್ತೆ. ಈ ರೀತಿ ಕಾಲರ್ ಬೇಕಾದರೂ ಕೊಡ್ಬೋದು. ಈಗ ನಾನು ಸೀರೆ ಬ್ಲೌಸಿಗೆ ಹೈ ನೆಕ್ ಥರ ಬರೋ ಅಂಥ ಕಾಲರ್ನ ತೋರಿಸ್ತಾ ಇದ್ದೀನಿ. ಓಕೆನಾ? ಹಾಂ ನೋಡಿ, ಈ ರೀತಿ ಬರುತ್ತೆ. ಮುಂಭಾಗದಲ್ಲಿ ಇಲ್ಲಿ ಕ್ರಾಸ್ ಬೆಲ್ಟ್ ಬರುತ್ತೆ, ಇಲ್ಲಿ ಕಂಕ್ಳಿರುತ್ತೆ, ಇಲ್ಲಿ ಡಾಚ್ ಹಿಡಿತೀರ. ಇದು ಫ್ರಂಟಿಗಾಗುತ್ತೆ. ಇದು ಕಾಲರ್ ಕೂಡ ಈ ರೀತಿ ಕುತ್ಕೊಳ್ಳುತ್ತೆ. ಬಟ್ ಈ ರೀತಿ ಯಾರೂ ಹಾಕೋದಿಲ್ಲ. ಇಲ್ಲಿಂದ ಇಲ್ಲಿ ಬರುತ್ತಲ್ಲ, ಈ ಥರ ಕಾಲರು ಸೀರೆ ಬ್ಲೌಸಿಗೆ ಹಾಕ್ತೀವಿ. ಲಾಂಗ್ ಬ್ಲೌಸಿಗಾದರೆ ಈ ಥರ ಕಾಲರು ಹಾಕ್ಬೋದು. ಓಕೆನಾ? ಈಗ ಅದನ್ನು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಫುಲ್ ಲೆಂತ್ ಹದಿಮೂರುವರೆ, ಬ್ಯಾಕಿಗೆ ಫ್ರಂಟಿಗೆ ಹನ್ನೆರಡುವರೆ, ಚೆಸ್ಟ್ ಬಿಡ್ತು ಮೂವತ್ತೆರಡು, ಸ್ಲೀವ್ ಲೆಂತು ಏಳು, ಭುಜ ಹನ್ನೆರಡುವರೆ, ಸ್ಲೀವ್ ಲೆಂತು ಬಾಟಮ್ ವಿಡ್ತು ಒಂಬತ್ತುವರೆ. ಅಂದರೆ ಮುಂಭಾಗ ಹಿಡಿಯೋ ಅಳತೆ ಇದೆ. ನಾವಿಲ್ಲಿ ಎದೆ ಸುತ್ತಳತೆ ಆರನೇ ಒಂದು ಭಾಗ ಕಂಕ್ಳಿಗೆ ಇಟ್ಕೊಳ್ತೀವಿ, ಅದಕ್ಕೆ ನಾವು ಪ್ಲಸ್ ಮಾಡಬೇಕಾಗುತ್ತೆ ಲೂಸಿಗೆ. ಓಕೆನಾ? ಇವಾಗ ಪೂರ್ಣ ಉದ್ದ ಹದಿಮೂರುವರೆ ಪ್ಲಸ್ ಒಂದೂವರೆ ಹದಿನೈದು, ಇದು ಹದಿಮೂರು. ಮೂವತ್ತೆರಡರಲ್ಲಿ ಎಂಟು ನಾಲ್ಕಲಿ ಮೂವತ್ತೆರಡು, ಎಂಟು ಪಾಯಿಂಟ್ ಮೂರುವರೆ ಬರುತ್ತೆ, ಪ್ಲಸ್ ಎರಡು ಅಲ್ಲಿ ಹತ್ತು ಪಾಯಿಂಟ್ ಮೂರು ಅಥವಾ ನಾಲ್ಕು ಆಗುತ್ತೆ, ಹತ್ತುವರೆ ಇಟ್ಟರು ನಡೆಯುತ್ತೆ. ಎಕ್ಸ್ಟ್ರಾನಲ್ಲಿ ಏನಿದ್ರು ಕೂಳೆ ಕಡೆಗೆ ನಾವು ಬಿಟ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಇಲ್ಲಿಗೆ ಭುಜ ಎಷ್ಟಿದೆ? ಹನ್ನೆರಡೂವರೆ ಇರೋದ್ರಿಂದ ಆರು ಕಾಲು ಇಟ್ಕೋಬೇಕಾಗುತ್ತೆ. ಇದು ಆರನೇ ಒಂದು ಭಾಗ ಮೂವತ್ತೆರಡರಲ್ಲಿ ಆರೈದ್ಲಿ ಮೂವತ್ತು, ಐದು ಪಾಯಿಂಟ್ ನಾಲ್ಕು ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಆರನೇ ಒಂದು ಭಾಗ. ಇದು ಟೋಟಲ್ಲು ನಮಗೆ ಅಗಲ ಎಷ್ಟಿದೆ? ಎಂಟು ಪಾಯಿಂಟ್ ನಾಲ್ಕು ಪ್ಲಸ್ ಎರಡು ಇಂಚಿದೆ, ಗೊತ್ತಾಯ್ತಾ? ಟೋಟಲಿ ಹತ್ತು ಪಾಯಿಂಟ್ ನಾಲ್ಕು ಇಂಚು. ಉದ್ದ ಎಷ್ಟಿದೆ? ಹದಿಮೂರುವರೆ ಇಲ್ಲಿಗೆ, ಇಲ್ಲಿಗೆ ಒಂದೂವರೆ, ಗೊತ್ತಾಯ್ತಾ? ಈಗ ಇಲ್ಲಿಗೆ ಭುಜಕ್ಕೆ ಆರು ಕಾಲು ಫುಲ್ಲು, ಇಲ್ಲಿಂದ ಇಲ್ಲಿವರೆಗೂ. ಇದು ಇಲ್ಲಿ ಇಳಿ ಇಳಿಸಿರ್ತೀವಲ್ಲ ಅದು ಐದು ಪಾಯಿಂಟ್ ನಾಲ್ಕು, ಅಂದರೆ ಆರನೇ ಒಂದು ಭಾಗ, ಎದೆ ಸುತ್ತಳತೆಯ ಆರನೇ ಒಂದು ಭಾಗ ತಗೊಂಡಿದ್ದೀವಿ. ಈಗ ಫ್ರಂಟು ಬ್ಯಾಕು ಫ್ರಂಟು ಬ್ಯಾಕು ಎರಡನ್ನು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಇದು ಒಂದು ಇಂಚು, ಇಲ್ಲಿ ಮುಕ್ಕಾಲು ಇಂಚು. ಇದನ್ನು ನೀವು ರೌಂಡ್ ತೆಗೀರಿ. ಇಲ್ಲಿಗೆ ನಾವು ಹನ್ನೆರಡನೇ ಒಂದು ಭಾಗ ಅಂತ ಇಟ್ಕೊಳ್ತೀವಿ. ಎರಡು ಎರಡೂವರೆ ಎರಡು ಮುಕ್ಕಾಲು ಬರುತ್ತೆ. ಇದಕ್ಕೆ ನಾವು ಎರಡೂವರೆ ತೆಗಿತಾ ಇದ್ದೀವಿ. ನೆಕ್ ಡೀಪು ಆರು ಇಂಚು, ಈಗ ನಮಗೆ ಇಲ್ಲಿಗೆ ಕಾಲರ್ ಬರೋದು. ಇದು ಕಂಕ್ಳು ಶೇಪ್ ಎಲ್ಲ ಆಯಿತು. ಇದು ಹಿಂಭಾಗದ್ದು ಮಡಿಕೆ ಉದ್ದ. ಇವಾಗ ನಮಗೆ ಮುನ್ ಮುಂಭಾಗ ಎಷ್ಟಿದೆ? ಹನ್ನೆರಡೂವರೆ. ಇದಕ್ಕಿಂತ ಒಂದು ಇಂಚು ಕಡಿಮೆ ಇರುತ್ತೆ. ಕ್ರಾಸ್ ಬೆಲ್ಟು ನಾವು ಇದರಲ್ಲಿ ಹಾಕೋಲ್ಲ. ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು ಕ್ರಾಸು, ಇದು ಮುಂಭಾಗ. ಇಲ್ಲಿ ಇಲ್ಲಿ ಎರಡು ಫೋಲ್ಡ್ ಬಂದಿರುತ್ತೆ, ಗೊತ್ತಾಯ್ತಾ? ಈಗ ನೆಕ್ ಶೇಪ್ ಮಾಡೋಣ ನಾವು. ಈಗ ನಾವು ನೆಕ್ ಶೇಪು ನಮಗೆ ಎಲ್ಲಿಗೆ ಈ ಭಾಗದಲ್ಲಿ ಎಲ್ಲಿಗೆ ನೆನ್ನೆ ಇದು ಕಾಲರು ಕೂತ್ಕೋಬೇಕು ಅನ್ನೋದು ಡಿಸೈಡ್ ಮಾಡ್ಕೋಬೇಕು. ಆವಾಗ ಕಾಲರಿನ ವಿಡ್ತು ನಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು ನಮಗೆ ಕೂಳೆಗೆ ಹೋಗುತ್ತೆ ಭುಜದಲ್ಲಿ. ಇಲ್ಲಿ ಅರ್ಧ ಇಂಚು ಕ್ರಾಸ್ ಮಾಡ್ತೀವಿ. ನೋಡಿ, ಇದನ್ನು ಕ್ರಾಸ್ ಸೇರಿಸ್ತೀವಿ. ಇಲ್ಲಿ ಅರ್ಧ ಇಂಚು ಕೂಳೆಗೆ ಹೋಗುತ್ತೆ. ಇದಿಷ್ಟು ಮೇಲ್ಗಡೆ ನಮಗೆ ಕೂಳೆಗೆ ಹೋಗುತ್ತೆ. ನೋಡಿ, ಇವೆರಡನ್ನು ಜಾಯಿಂಟ್ ಮಾಡಿದಾಗ ಇಲ್ಲಿ ಒಂದೇ ಸಮ ಇರಬೇಕು ಇಲ್ಲಿ, ಗೊತ್ತಾಯ್ತಾ? ಇವಾಗ ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? ಐದೂವರೆ ಇದೆ. ಇಲ್ಲಿಗೆ ನಾವು ಎರಡು ಮುಕ್ಕಾಲಿಗೆ ಗುರ್ತು ಹಾಕಬೇಕು, ಗೊತ್ತಾಯ್ತಾ? ಇದು ಎರಡು ಮುಕ್ಕಾಲಿಗೆ ಏನಕ್ಕೆ ಗುರ್ತು ಹಾಕ್ತೆ ಅಂದರೆ ನೋಡಿ, ಇಲ್ಲಿಂದ ನಾವು ಕಡಿಮೆ ಮಾಡ್ಕೊತಾ ಬರಬೇಕು. ಇದು ಇಲ್ಲಿ ಅರ್ಧ ಇಂಚ್ ಇಟ್ಟಿದ್ದೀವಿ. ಇದು ಇಲ್ಲಿ ರೌಂಡ್ ತೆಗಿತೀವಿ. ಆಮೇಲೆ ಇಲ್ಲಿಂದ ನೋಡಿ ನಮಗೆ ಈ ಥರ ಕಾಲರ್ ಕುತ್ಕೊಳ್ಳುತ್ತೆ. ಆ ಚುಕ್ಕಿ ಇಟ್ಟಿದ್ದೀನಲ್ಲ, ಅದು ಕಾಲರ್ ಕುತ್ಕೊಳ್ಳೋದು. ಅಲ್ಲಿ ಏನು ನಮಗೇನು ಕಟ್ಟಿಂಗ್ ಇಲ್ಲ, ಇದಿಷ್ಟು ಕಟ್ ಮಾಡೋದು. ಸಪ್ರೇಟ್ ಬಂದು ಕಾಲರು ಈ ರೀತಿ ಕುತ್ಕೊಳ್ಳುತ್ತೆ. ಇದು ಇಲ್ಲಿ ರೌಂಡಾಗಿರುತ್ತೆ, ಗೊತ್ತಾಯ್ತಾ? ಇದು ಒಂದು ಕಡೆ ಭಾಗ ಆಗಿದೆ, ಇನ್ನೊಂದು ಕಡೆದು ಸೇರಿದರೆ ಫುಲ್ ರೌಂಡ್ ಆಗುತ್ತೆ. ಇದು ಕಾಲರಿಗೆ ಸೇಮ್ ಕಟ್ ಮಾಡೋದು ಮಾತ್ರ ಸೇಮು, ಅಳತೆ ಇಟ್ಕೊಳ್ಳೋದು ಮಾತ್ರ. ನೋಡಿ, ಇಲ್ಲಿಂದ ಆವಾಗ ನಾವು ಅಳತೆ ಹೇಗೆ ಇಟ್ಕೋಬೇಕು ಅಂತಂದರೆ ನೋಡಿರಿ, ಇಲ್ಲಿಂದ ಇಲ್ಲಿಗೆ ಮೂರು ಇಂಚಿದೆ, ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇದೆ. ಎರಡೂವರೆ ಮೂರು ಮೂರು ಮತ್ತು ಎರಡೂವರೆ, ಟೋಟಲಿ ಐದೂವರೆ ಆಗುತ್ತೆ. ಐದು ಒಂದು ಕಡೆಗೆ ಐದೂವರೆ ಆದರೆ ಎರಡು ಕಡೆಯಿಂದ ಸೇರಿ ಹನ್ನೊಂದು ಇಂಚಾಗುತ್ತೆ. ಯಾವುದು ಕಾಲರಿಂದು ಸುತ್ತಳತೆ. ಹನ್ನೊಂದು ಇಂಚಲ್ಲಿ ಈ ಕಡೆಗೆ ಕೂಳೆ ಅರ್ಧ ಇಂಚು, ಈ ಕಡೆಗೆ ಅರ್ಧ ಇಂಚು ಕೂಳೆ ಆದರೆ ಹನ್ನೆರಡು ಇಂಚಾಗುತ್ತೆ. ಅದನ್ನು ಇಲ್ಲಿ ಹಾಕಬೇಕಾಗುತ್ತೆ. ಕಾಲರನ್ನು ಇದು ಅಗಲ ಹನ್ನೆರಡು ಇಂಚು ಅಗಲ. ಇಲ್ಲಿ ಅರ್ಧ ಇಂಚ್ ಕೂಳೆ ಎರಡೂ ಕಡೆಗೂ ಇದು ಬರುತ್ತೆ. ನಮ್ಮದು ಕಾಲರಿನ ಅಗಲ ಒಂದೂವರೆ ಇಂಚು ಇಟ್ಕೋಬಹುದು, ಬೇಕು ಅಂದರೆ ಎರಡು ಇಂಚು ಇಟ್ಕೋಬೋದು. ಇವಾಗ ಒಂದೂವರೆ ಇಂಚು ಸಾಕು. ಈ ಕಡೆ ಅರ್ಧ ಇಂಚು ಕೂಳೆ. ನಾನು ಎರಡೂ ಕಡೆದು ತೋರಿಸಿದ್ದೀನಿ. ಇದನ್ನು ಮಡಿಸ್ಕೊಂಡ್ರೆ ಇಲ್ಲಿ ಫೋಲ್ಡ್ ಬಂದರೆ ಇದನ್ನು ಈ ರೀತಿ ಮಡಿಸ್ಕೋಬಹುದು. ಇದು ಆಫಿಗೆ ಮಡಿಸ್ಕೋಬೇಕು. ಹನ್ನೆರಡಿದೆ, ಆರು ಇಲ್ಲಿಗೆ. ಇದೆರಡನ್ನು ಮಡಿಸಿದರೆ ಇಲ್ಲಿ ಫೋಲ್ಡ್ ಬರುತ್ತೆ, ಗೊತ್ತಾಯ್ತಾ? ಇವಾಗ ಇದನ್ನು ಇಲ್ಲಿ ನಾವಿಟ್ಟಿದ್ದೀವಲ್ಲ, ಇಲ್ಲಿ ಎಷ್ಟು? ಮೂರು ಇಂಚು. ಇಲ್ಲಿಗೆ ಮೂರು ಇಂಚನ್ನು ಗುರ್ತು ಮಾಡಿ ಈ ರೀತಿ ಕ್ರಾಸ್ ತೆಗಿಬೇಕು. ಇದು ಒಂದು ಕಡೆಗೆ ಬರುತ್ತೆ, ಇದು ಇನ್ನೊಂದು ಕಡೆಗೆ ಬರುತ್ತೆ. ಆವಾಗ ಇಲ್ಲೂ ಕೂಡ ಇದಿಷ್ಟು ಕೂಳೆ ಇಲ್ಲಿ ಹಚ್ಚಬೇಕಾದ್ರೆ ಇಲ್ಲಿ ಕೂಳೆ ಹೋಗುತ್ತೆ. ಈ ಕಡೆ ಜಾಯಿಂಟ್ ಮಾಡ್ತೀವಲ್ಲ, ಇಲ್ಲಿ ಇದು ಕೂಳೆ ಹೋಗುತ್ತೆ. ಇದು ಇಲ್ಲಿಂದ ಬಂದಿರೋದ್ರಿಂದ ಇದು ಇಷ್ಟು ಬರುತ್ತೆ, ಇದು ಇಲ್ಲಿಂದ ಬಂದಿರೋದ್ರಿಂದ ಇದು ಇಲ್ಲಿಗೆ ಕೂಳೆ ಹೋಗುತ್ತೆ. ಇದನ್ನು ನಾವು ಇಷ್ಟು ಬಟ್ಟೆನ ಎರಡು ಹಿಂಗೆ ಮಡ್ಸ್ಕೊಂಡಾಗ ಮಾತ್ರ ಇಲ್ಲಿ ಫೋಲ್ಡ್ ಬರುತ್ತೆ, ಇಲ್ಲಾಂದರೆ ಫೋಲ್ಡ್ ಬರಲ್ಲ. ಇದನ್ನು ಕ್ಯಾನ್ವಾಸ್ ಹಾಕ್ಬೋದು. ಇದಿಷ್ಟು ಇಷ್ಟಾಗ್ಲ ಈ ಕೂಳೆ ಬಟ್ಟೆನ ಬಿಟ್ಬಿಟ್ಟು ಇದು ಮಧ್ಯದ ಭಾಗ ಮಾತ್ರ ಇದೆಯಲ್ಲ, ಇದಿಷ್ಟನ್ನ ಕ್ಯಾನ್ವಾಸ್ ಹಾಕಿದರೆ ಇದಿಷ್ಟಾಗ್ಲ ಬಟ್ಟೆ ಬೇಕಾಗುತ್ತೆ. ಎರಡು ಬಟ್ಟೆ, ಮೇಲೊಂದು ಕೆಳಗಡೆ ಒಂದು ಬೇಕಾಗುತ್ತೆ. ಕ್ಯಾನ್ವಾಸ್ ನಮಗೆ ಎಷ್ಟು ಬೇಕಾಗುತ್ತೆ? ಈ ಮಧ್ಯದ ಅಳತೆ ಎಷ್ಟಿದೆ? ಹನ್ನೊಂದು, ಒಂದೂವರೆ. ಇಲ್ಲಿ ನಾವು ಸೇರಿಸಿರೋ ಭಾಗ ಎಷ್ಟಿದೆ? ಮೂರು ಇಂಚು. ಇಲ್ಲಿ ಮೂರು ಇಂಚಿಗೆ ನಾವು ಸೇರಿಸಿದ್ದೀವಿ. ಆದ್ದರಿಂದ ಒಂದೇ ಆಕಾರ ಬರಬೇಕಲ್ಲ, ಆದ್ದರಿಂದ ಇಲ್ಲಿಗೆ ಸೇರಿಸಿ ನೋಡಿ. ಇದು ಈ ಕ್ಯಾನ್ವಾಸ್ ಇದೆಯಲ್ಲ, ಇದು ಕ್ಯಾನ್ವಾಸ್. ಇದು ಡ್ರೆಸ್ ಕ್ಯಾನ್ವಾಸ್ ಅಂತ ಸಿಗುತ್ತೆ. ಆ ಕ್ಯಾನ್ವಾಸ್ನ ಹಾಕಬೇಕು, ಗೊತ್ತಾಯ್ತಾ? ಈ ಕ್ಯಾನ್ವಾಸಿಗೆ ಇಷ್ಟು ಬಟ್ಟೆ ಬೇಕಾಗುತ್ತೆ. ಎಷ್ಟು? ಈ ಕಡೆ ಅರ್ಧ ಇಂಚ್ ಕೂಳೆ, ಈ ಕಡೆ ಅರ್ಧ ಇಂಚ್ ಕೂಳೆ, ಈ ಕಡೆಗೆ ಅರ್ಧ ಇಂಚ್ ಕೂಳೆ, ಈ ಕಡೆಗೆ ಅರ್ಧ ಇಂಚ್ ಕೂಳೆ. ನಾವಿಲ್ಲಿ ಅರ್ಧ ಇಂಚು ಕೂಳೆ ಪ್ಲಸ್ ಮಾಡ್ಕೊಂಡಿದ್ದೀವಿ, ಆಯಿತಾ? ಇದು ಕ್ಯಾನ್ವಾಸ್ ಕಟ್ ಮಾಡಿಕೊಂಡು ಈ ರೀತಿ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಹೊಲಿಯೋ ರೀತಿನ ಹೊಲಿಬೇಕಾದ್ರೆ ತೋರಿಸ್ತೀನಿ. ಈಗ ಇದಕ್ಕೆ ಸ್ಲೀವು, ಇದು ಹಿಂಭಾಗ ನೋಡಿ, ಇದು ಮುಂಭಾಗ, ಇಲ್ಲಿ ಬಂದಿದೆಯಲ್ಲ ಇದು ಹಿಂಭಾಗ. ಮುಂಭಾಗ ಇಲ್ಲಿವರೆಗೂ ಮಾತ್ರ ಬರುತ್ತೆ, ಹಿಂಭಾಗ ಇಲ್ಲಿವರೆಗೂ ಬರುತ್ತೆ. ಇದು ಎರಡು ಫೋಲ್ಡ್ ಇರುತ್ತೆ, ಗೊತ್ತಾಯ್ತಾ? ಇಲ್ಲಿಗೆ ನಾವು ಒಂದೂವರೆ ಇಂಚು ಕ್ರಾಸ್ ತೆಗ್ದಿದ್ದೀವಿ.
ಇದು ಹಿಂಭಾಗ, ಮುಂಭಾಗ. ಇದು ಮುಂಭಾಗದ ಮಾತ್ರ ಇದೆ. ಹಿಂಭಾಗದ ನೆಕ್ಕಿಗೆ ನಾವು ಏನು ತೆಗಿಯೋ ಹಂಗಿಲ್ಲ, ಹಾಗೆ ಇರುತ್ತೆ, ಫುಲ್ ಹಾಗೆ ಇರುತ್ತೆ. ಹಿಂಭಾಗದ ನೆಕ್ಕು ತೆಗಿಯೋ ಹಂಗಿಲ್ಲ, ಗೊತ್ತಾಯ್ತಾ? ಮುಂಭಾಗದ ಮಾತ್ರ ಇಷ್ಟು ತೆಗಿಬೇಕಾಗುತ್ತೆ. ಇದು ಇದು ಕಾಲರ್ ಕೂತ್ಕೊಳ್ಳೋದು ಮಾರ್ಕು, ಗೊತ್ತಾಯ್ತಾ? ಈಗ ತೋಳನ್ನು ಹಾಕೋಣ. ಸ್ಲೀವ್ ಲೆಂತು ಏಳು ಇಂಚಿದೆ, ಪ್ಲಸ್ ಒಂದೂವರೆ ಮಡಿಸ್ಲಿಕ್ಕೆ. ನೀವು ಲೈನಿಂಗ್ ಬಟ್ಟೆ ಆದರೆ ಅರ್ಧ ಇಟ್ಕೊಳ್ಳಿ, ಬರೀ ಬಟ್ಟೆದಾದರೆ ಅಷ್ಟು ಮಾಡ್ಕೊಳ್ಳಿ. ಎಂಟೂವರೆ ಅಥವಾ ಅರ್ಧ ಇಂಚ್ ಎಕ್ಸ್ಟ್ರಾ ಅಂದರೆ ಒಂಬತ್ತು ಇಂಚು ಸ್ಲೀವ್ ಅಗಲ ಇಟ್ಕೊಳ್ಳಿ. ಈ ಅಳತೆಗೆ ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚ್ ಇಟ್ಕೊಳ್ಳಿ. ಇಲ್ಲ ನಿಮಗೆ ಅಳತೆ blouse ಇದ್ದರೆ ಇಲ್ಲಿಂದ ಇಲ್ಲಿಗೆ ಸಿಗೋ ಅಳತೆನ ನೋಡಿಕೊಂಡು ಅವ್ರಿಗೆ ಎಷ್ಟು ಕಟ್ ಮಾಡಿದ್ದಾರೆ ಅಂತ ನೋಡಿಕೊಂಡು ಇಟ್ಕೊಳ್ಳಿ. ಇದಕ್ಕೆ ಮಿನಿಮಮ್ ಮೂರು ಮೂರುವರೆ ಇಡಬೇಕು. ಈ ಲೈನ್ ಕ್ರಾಸ್ ಮಾಡ್ಕೊಳ್ಳಿ. ನಮಗೆ ಇಲ್ಲಿ ಎರಡು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಟಿರೋದ್ರಿಂದ ಎರಡೂವರೆ ಈ ಕಡೆ ಸೈಡಿಗೆ ಬಿಡಿ, ತೋಳು ಅಡ್ಜಸ್ಟ್ ಆಗುತ್ತೆ ಅಂತ. ಇಲ್ಲಿ ಏಳುವರೆ ಇದೆ, ಮೂರು ಮುಕ್ಕಾಲಿಗೆ ಒಂದು, ಇವೆರಡರ ಮಧ್ಯ ಬಿಂದು ಮತ್ತು ಇವೆರಡರ ಮಧ್ಯ ಬಿಂದು ಇದು ನೋಡಿ. ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು, ಇಲ್ಲಿಂದ ಇಲ್ಲಿಗೆ ಒಳಭಾಗಕ್ಕೆ ಹಾಫ್ ಇಂಚು. ಇದನ್ನು ರೌಂಡ್ ಮಾಡ್ಕೊಳ್ಳಿ. ಫೋಲ್ಡು ಟೂ ಫೋಲ್ಡ್ ಅಂದರೆ ಎರಡು ಫೋಲ್ಡ್ ಬರಬಾರ್ದು, ಫೋಲ್ಡ್ ಬರಬೇಕು. ಬಟ್ ಫೋರ್ ಲೇಯರ್ಸ್ ಇರುತ್ತೆ ಇಲ್ಲಿ. ಟೂ ಫೋಲ್ಡ್ ಇಟ್ಕೊಂಡ್ರೆ ಏನಾಗುತ್ತೆ, ನಾವಿಲ್ಲಿ ಶೇಪ್ ತೆಗಿಬೇಕಾದ್ರೆ ಮೇಲಿಂದ ಎರಡು ತೆಗಿತೀವಲ್ಲ, ಆವಾಗ ಒಂದೇ ಕೈಗೆ ಶೇಪ್ ಬರುತ್ತೆ. ಆದ್ದರಿಂದ ಫೋಲ್ಡ್ ಇರಬೇಕು, ಬಟ್ ಫೋರ್ ಲೇಯರ್ಸ್ ಇರಬೇಕು. ಇಲ್ಲಿ ಟೂ ಫೋಲ್ಡ್ ಇರಬೇಕು, ಇಲ್ಲೂ ಕೂಡ ಫೋರ್ ಲೇಯರ್ಸೇ ಇರಬೇಕು, ಗೊತ್ತಾಯ್ತಾ? ಇದು ಬಾಟಮಿಗೆ ಹಾಕ್ತಿದ್ದೀರ, ಏನು ತೋಳಿನ ಬಾಟಮಿಗೆ.
ಇಲ್ಲಿಗೆ ನಾಲ್ಕೂವರೆ ಇದೆ ನೋಡಿ, ಒಂಬತ್ತುವರೆ ಇದೆ, ನಾಲ್ಕು ನಾಲ್ಕು ಮುಕ್ಕಾಲು ಬರುತ್ತೆ. ಸ್ಲೀವು ಬಾಟಮ್ ವಿಡ್ತು ಇದನ್ನು ಹೀಗೆ ಸೇರಿಸಿ ಇಲ್ಲಿ ಎರಡೂವರೆ ಬಿಟ್ಟಿದ್ದೀರಲ್ಲ, ಇಲ್ಲಿ ಎರಡೂವರೆ, ಇದಿಷ್ಟು ನಮಗೆ ಕೂಳೆ ಹೋಗುತ್ತೆ. ಗೊತ್ತಾಯ್ತಾ? ನಮಗೆ ತೋಳು ಬೇಕಾಗಿರೋದಿಷ್ಟು ಇಷ್ಟು ಕೂಳೆ ಇರುತ್ತೆ, ಆದರೂ ನಾವು ಇಟ್ಕೋಬೇಕಾಗಿರೋದು ಇಷ್ಟು ಉದ್ದ ಇಟ್ಕೋಬೇಕು. ಇಲ್ಲಿ ಕೂಳೆ ಇರುತ್ತೆ, ಗೊತ್ತಾಯ್ತಾ? ಇಲ್ಲಿ ನೀವು ಎರಡು ಇಂಚ್ ಇಟ್ಟಿದ್ದೀರಾ, ಇಲ್ಲಿ ನಾವು ಎರಡೂವರೆ ಇಟ್ಟಿದ್ದೀವಿ. ಎಕ್ಸ್ಟ್ರಾ ಬಂದಿದ್ದು ಅರ್ಧ ಇಂಚು, ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಿ, ಗೊತ್ತಾಯ್ತಾ? ನಿಮಗೆ ಹೆಚ್ಚು ಕಡಿಮೆ ಆಗುತ್ತೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಿರಲ್ಲ, ಆದ್ದರಿಂದ ತೋಳನ್ನು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು. ಇದನ್ನು ಇದನ್ನು ಹಚ್ಚಿ ಆದಮೇಲೆ ಇಲ್ಲಿ ಉಳ್ದಾದ್ಮೇಲೆ ಒಂದೇ ಸಮ ಇದು ಮತ್ತು ಈ ತೋಳು ಎರಡನ್ನು ಸೇರಿಸಿ ಒಂದೇ ಸಮ ನೀಟಾಗಿ ಕಟ್ ಮಾಡಿ ಹಾಕ್ಬೋದು. ಕಟ್ ಮಾಡಿ ಹಾಕಿ ಒಂದು ಓವರ್ಲಾಕೋ ಏನಾದರೂ ಮಾಡಿದರೆ ನೀಟಾಗಿ ಇರುತ್ತೆ, ಗೊತ್ತಾಯ್ತಾ? ಇದು ತೋಳು, ಇದು ಹಿಂಭಾಗ ಮುಂಭಾಗ, ಇದು ಕಾಲರು. ಈ ಕಾಲರಿಗೆ ನಾವು ಇದನ್ನು ಕ್ಯಾನ್ವಾಸ್ ಹಾಕಬೇಕು. ಕ್ಯಾನ್ವಾಸ್ ಎಷ್ಟು ಹಾಕಬೇಕು ಇದನ್ನು ನೋಡಿ, ಅಳತೆ ತಗೊಳ್ಳೋದು ಹೇಳಿದ್ದೀನಿ. ಮುಂಭಾಗ ಮತ್ತು ಹಿಂಭಾಗದ ಕುತ್ತಿಗೆ ಅಗಲ ಎರಡನ್ನ ಸೇರಿಸಿ ಪ್ಲಸ್ ಮಾಡ್ಕೋಬೇಕು. ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಸೇರಿಸ್ಕೋಬೇಕು. ಅದು ಫುಲ್ಲು ವಿಡ್ತಾಗುತ್ತೆ, ಯಾವುದು ಕಾಲರಿಂದ ವಿಡ್ತಾಗುತ್ತೆ. ಇನ್ನು ಅಗಲ, ಹ್ಞೂ ಕಾಲರಿನ ಉದ್ದ ಆಗುತ್ತೆ. ಇನ್ನು ಅಗಲ ಒಂದೂವರೆ ಇಂಚು ಬರೋದಕ್ಕೆ ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು, ಟೋಟಲಿ ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು, ಗೊತ್ತಾಯ್ತಾ? ಇಷ್ಟು ಕ್ಯಾನ್ವಾಸ್ ಕಟ್ ಮಾಡಿಕೊಂಡು ಈ ಕ್ಯಾನ್ವಾಸ್ನ ಒಂದು ಇದು ಇದು ಎರಡು ಬ ಎರಡು ಬೆ ಬಟ್ಟೆ ಬೇಕು, ಟೂ ಲೇಯರ್ಸ್ ಇರುತ್ತೆ, ಅದ್ರ ಜೊತೆಗೆ ಒಂದು ಕ್ಯಾನ್ವಾಸ್ ಇರುತ್ತೆ, ಟೋಟಲಿ ತ್ರೀ ಇರುತ್ತೆ. ನಾವು ಕ್ಯಾನ್ವಾಸ್ ಇಲ್ಲ ಅಂದರೆ ಅಂದರೆ ಒಂದು ಸ್ವಲ್ಪ ದಪ್ಪ ಬಟ್ಟೆನ ಹಾಕಿ ಹೊಲ್ಕೋಬೇಕಾಗುತ್ತೆ. ಆ ಥರ ಬೇಕಾದರೂ ಮಾಡ್ಕೋಬಹುದು, ಯಾಕೆಂದರೆ ಲಭ್ಯತೆ ಇಲ್ಲದೆ ಹೋದರೆ. ಕ್ಯಾನ್ವಾಸು ಲಭ್ಯತೆ ಇದ್ದರೆ ನೀವು ಈ ಕ್ಯಾನ್ವಾಸ್ನ ಈ ಅಳತೆಗೆ ತೊಗೊಂಡು ಇದನ್ನು ಕಟ್ ಮಾಡಿ ಒಂದೇ ಇಷ್ಟಾಗಲ ಒಂದು ಬಟ್ಟೆಗೆ ಹಾಕಿ ಇಟ್ಕೊಂಡು ಐರನ್ ಮಾಡಬೇಕು. ಐರನ್ ಮಾಡಿಕೊಂಡು ತುದಿಯೆಲ್ಲ ಮಡಿಸಿ ಹೊಲಿಬೇಕು, ಈ ಕಡೆ ತುದಿನ ಮಡಿಸಿ ಹೊಲಿಬೇಕು. ಆಮೇಲೆ ಇದನ್ನು ಜಾಯಿಂಟ್ ಮಾಡಿ ಒಂದು ಕಡೆಗೆ ಹಚ್ಚಿ ಇನ್ನೊಂದು ಕಡೆಗೆ ಮಡಿಸಿ ಹೊಲಿಯೋದು, ಗೊತ್ತಾಯ್ತಾ? ಅದು ಹೊಲಿಬೇಕಾದ್ರೆ ತೋರಿಸ್ತೀನಿ ನೋಡಿ. ಕ್ಯಾನ್ವಾಸು ಅಂತಂದರೆ ನೋಡಿ, ಡ್ರೆಸ್ ಕ್ಯಾನ್ವಾಸ್ ಅಂತಂದರೆ ಈ ಥರ ಇರುತ್ತೆ, ವೈಟ್ ಬಟ್ಟೆ ಥರನೇ ಇರುತ್ತೆ ನೋಡಿ ಈ ಥರ. ಇಲ್ಲಿ ಒಂದು ಸ್ವಲ್ಪ ಶೈನಿಂಗ್ ಇದೆ ನೋಡಿ, ಕಾಣುತ್ತಾ? ಒಂದು ಕಡೆ ಶೈನಿಂಗ್ ಇದೆ. ಇದನ್ನು ಬಟ್ಟೆ ಕಡೆಗಿಟ್ಟು ಐರನ್ ಮಾಡಬೇಕು. ತುಂಬ ರಫ್ ಆಗಿರಲ್ಲ, ಒಂದು ಸ್ವಲ್ಪ ಸ್ಮೂತಾಗೇ ಇರುತ್ತೆ. ಅಂದರೆ ಆಕಾರ ನೀಟಾಗಿ ಕುತ್ಕೊಳ್ಳೋಕ್ಕೆ ಡ್ರೆಸ್ ಕ್ಯಾನ್ವಾಸು ಹಾಕಿದರೆ ಚೆನ್ನಾಗಿರುತ್ತೆ. ಈ churidar ಡ್ರೆಸ್ಸಿಗೆಲ್ಲ ಹಾಕ್ತೀವಿ. ಅಂದರೆ ಗಂಡು ಮಕ್ಕಳು ಇದು ಕಾಲರಿಗೆ ಹಾಕ್ತಾರಲ್ಲ, ಅಷ್ಟು ದಪ್ಪ ಇರಲ್ಲ ಇದು, ತುಂಬ ಲೈಟಾಗಿರುತ್ತೆ ನೋಡಿ. ಈ ಕಡೆ ಶೈನಿಂಗ್ ಇದೆ. ಈ ಶೈನಿಂಗ್ ಇದ್ದಿದ್ದನ್ನು ಬಟ್ಟೆ ಕಡೆಗಿಟ್ಟು ಲೈಟಾಗಿ ಒಂದು ಸ್ವಲ್ಪ, ತುಂಬ ಹೀಟ್ ಮಾಡ್ಕೋಬಾರ್ದು, ಲೈಟಾಗಿ ಇಟ್ಟು ಐರನ್ ಮಾಡಿಬಿಡಬೇಕು. ಐರನ್ ಮಾಡಿ ಈ ಕ್ಯಾನ್ವಾಸ್ ಹಾಕಬೇಕು. ಈಗ ಡ್ರೆಸ್ಸಿಗೆ ಮತ್ತು ನೆಕ್ ಡಿಸೈನ್ಸಿಗೆ ಎಲ್ಲ ಇದೇ ಥರದ್ದು ಬೇಕು ನೋಡಿ. ಇದು ಒಂದು ಮೀಟ್ರು, ಒಂದು ಮೀಟ್ರು ತರಿಸಿದ್ದೀನಿ. ಇದು ತುಂಬ ಡ್ರೆಸ್ಸಿಗೆ, ತುಂಬ ಬ್ಲೌಸಿಗೆ ಆಗುತ್ತೆ, ಗೊತ್ತಾಯ್ತಾ? ಇದು ಕಾಸ್ಟು ನಲವತ್ತೈದು, ಮೂವತ್ತೈದು, ಐವತ್ತು ಈ ಥರ ಅದ್ರ ಕ್ವಾಲಿಟಿ ಮೇಲೆ ಹೇಳ್ತಾರೆ. ಮೀಟ್ರು ಎಷ್ಟು ಅಂತ ಕೇಳಿದರೆ ಹೇಳ್ತಾರೆ. ಅದನ್ನು ನೀವು ತಂದಿಟ್ಕೊಂಡ್ರೆ ತುಂಬ ಬಟ್ಟೆಗೆ ಹಾಕ್ಬೋದು, ಗೊತ್ತಾಯ್ತಾ?